Tension, tension, tension. Sankranti ಹಬ್ಬ ಬರ್ತಿದೆ, ಏನು ಮಾಡಲಿ ಗೊತ್ತಾಗ್ತಾ ಇಲ್ವಲ್ಲ. ಪುರಿ ಉಂಡೆ ಅಂತ ಎಲ್ಲಿ ಅಂತ ಹುಡುಕ್ಲಿ ನಾನು ಪುರಿ ಉಂಡೆ? ಓ, ಅಹಮದಿಯಾ ಸ್ಟೋರ್. ಎಸ್, ಅಹಮದಿಯಾ ಸ್ಟೋರ್ ಇದು. ಇಲ್ಲಿ ನೋಡಿ, ಮಜಾ ಇದೆ. 68 ವರ್ಷದ ಹಳೆ ಅಂಗಡಿ ಇದು. 68 ವರ್ಷದಿಂದ ಸೂಪರ್ಬಾಗಿ ಸರ್ವಿಸ್ ಕೊಡ್ತಾ ಇದ್ದಾರೆ. ನೀವು ಮಾರತ್ಹಳ್ಳಿ ರೋಡಲ್ಲಿ ಲೆಫ್ಟ್ ಸೈಡಲ್ಲಿ ನೋಡ್ಕೊಂಡು ಬಂದರೆ ನಿಮಗೆ ಈ ಸ್ಟೋರ್ ಕಾಣಿಸುತ್ತೆ. ಇಲ್ಲಿದೆ ರೀ ಪುರಿ ಉಂಡೆ. ಅರೆ, ಈ ಪುರಿ ಉಂಡೆಗೂ ಈ ಇಷ್ಟಪಣಿಗೂ ಒಂದು ಸಣ್ಣ ಸಂಬಂಧ ಇದೆ. I just tell you. ಇವರು ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬ ಬರುತ್ತೆ ಅಂದರೆ ಜಸ್ಟ್ ಬಿಫೋರ್ 6-7 ಡೇಸ್ ಮೊದಲೇ ಫಣೀಂದ್ರನ ಜ್ಞಾಪಿಸ್ಕೊಳ್ತಾರೆ. It means ಇಷ್ಟನ ಜ್ಞಾಪಿಸ್ಕೊಳ್ತಾರೆ. From 6 years I am providing service. ಇವ್ರಿಗೆ ನಾನು ರೆಗ್ಯುಲರ್ ಆಗಿ ನಾನು ಈ ಒಂದು ಪುರಿ ಉಂಡೆನ ಇಲ್ಲಿ ಸಪ್ಲೈ ಕೊಡ್ತೇನೆ. They will sell more puri undes for Sankranti. ಇದಕ್ಕೆ ಆದಂಥ ಒಂದು ಫ್ಯಾನ್ ಬೇಸ್ ಇದೆ. ಇಲ್ಲಿ ಬರ್ತಾರೆ, ಇದು ಇಷ್ಟು ಮತ್ತೆ ಮತ್ತೆ ಕೂಡ ಆರ್ಡ್ರ್ ಕೊಡ್ತಾರೆ. They will buy a lot of puri undes. ಈ ಪುರಿ ಉಂಡೆ ಬಂದು ನಿಮಗೆಲ್ಲ ಗೊತ್ತಿರಬೇಕು, ನಾವು ಫಂಕ್ಷನ್ಸ್ ಎಲ್ಲ ಮಾಡಿದಾಗ, ಒಂದು ಹೆಣ್ಮಗು ದೊಡ್ಡವರಾದಾಗ, ಅದೇ ರೀತಿ ಮದುವೆ ಮನೆ, ಉಪನಯನ ಮುಂತಾದಂಥ ಒಂದು ಶುಭ ಸಂದರ್ಭಗಳಲ್ಲಿ ನಾವು ಇದನ್ನು ಮುಂದೆ ಇಡ್ತೇವೆ ಈ ಪುರಿ ಉಂಡೆನ. ಯಾತಕ್ಕೋಸ್ಕರ ಅಂತಂದರೆ it gives a huge energy. ಇದು ಬಹಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಬ್ಲಡ್ಗೆ ಒಳ್ಳೆಯದು ಅಂತ ಅಂದ್ಕೊಳ್ತೇನೆ. ಬಟ್ ಚಿಕ್ಕನ್ನಲ್ಲಿ ನಮ್ಮ ಮನೆಯಲ್ಲಿ ಇದನ್ನೆಲ್ಲ ತುಂಬ ಭಾಳ ನಮಗೆ ಆ ಚಿಕ್ಕಂದಿನಿಂದ ಕೊಟ್ಟು ಮಕ್ಕಳಿದ್ದಾಗ ಪ್ರಾಕ್ಟೀಸ್ ಮಾಡಿಸಿದ್ದಾರೆ. ಸೊ that ಇದನ್ನು ಮಹಮ್ಮದಿಯಾ ಸ್ಟೋರು, ಮಾರತ್ಹಳ್ಳಿ ರೋಡ್ನಲ್ಲಿ ನೀವು ಟ್ರೈ ಮಾಡಿ ನೋಡಿ. ಅವರು ಅಂಗಡಿಯವರು ಇದ್ದಾರೆ ಇಲ್ಲಿ. ಹಾಯ್.
ಹಾಯ್ ಹಾಯ್.
ನಾವು ನಿಮಗೆ 5 ಇಯರ್ಸಿಂದ ನಾವು ಈ ಪುರಿ ಉಂಡೆಯನ್ನು ಕೊಡ್ತಾ ಇದ್ದೇವೆ.
ಹೌದು.
ನೀವು ನಮ್ಮ ಸರ್ವಿಸ್ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಏನಿದೆ, ದಯವಿಟ್ಟು ಹೇಳ್ತೀರಾ?
ತುಂಬಾ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ. ಟೈಮ್ ಕರೆಕ್ಟಾಗಿ ತೊಗೊಂಬಂದು ಕೊಡ್ತೀರಾ. ಸೇಲ್ಸು ಇಂಪ್ರೂವ್ಮೆಂಟ್ ಆಗಿದೆ. ತುಂಬ ಚೆನ್ನಾಗಿದೆ ಸೇಲ್ಸ್.
Thank you ಅವರೇ. ನಿಮ್ಮ ಹೆಸರು ಒಂದು ಸ್ವಲ್ಪ ಹೇಳಿ.
ನಮ್ಮ ಹೆಸರು ಹರೀಶ್ ಅಂತ.
ಹರೀಶ್ ಅವರೇ, ಧನ್ಯವಾದಗಳು. Thank you for supporting ಇಷ್ಟ ಹಾಗೆ ಪುರಿ ಉಂಡೆ. ಬಟ್ ನಾನು ಅಷ್ಟೇ, ಪ್ರತಿ ಸಲ ಸಂಕ್ರಾಂತಿ ಹಬ್ಬ ಬರುತ್ತೆ ಅಂದರೆ I forget everything. Ahmadiyya ಸ್ಟೋರಿಂದ ಫೋನ್ ಬರುತ್ತೆ, ಪುರಿ ಉಂಡೆ ಕೊಡಬೇಕು ಅಂತ ಹೇಳೋದನ್ನೇ ತಲೆಯಲ್ಲಿ ಇಟ್ಕೊಂಡಿರ್ತೇನೆ. ನಿಮಗೆ ಒಳ್ಳೆ ವ್ಯಾಪಾರ ಆಗಲಿ. I just bless the God.
ನಿಮ್ಗೂ ಆಗ್ಲಿ.
ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಇದು ಮಾಡ್ತೇನೆ.
ನಿಮ್ಗೂ ಚೆನ್ನಾಗಿ Thank you.
Thank you very much Harish ಅವರೇ.